ತಮಗೆಲ್ಲ ಗೊತ್ತಿದ್ದಂಗೆ ಅಕ್ಟೋಬರ್ 19ನೇ ತಾರೀಕು BDCC ಬ್ಯಾಂಕಿನ ಚುನಾವಣೆ ನಡೀತಾ ಇದೆ. ಅದರ ನಿಮಿತ್ತವಾಗಿ ಈಗಾಗಲೇ ಎಲ್ಲ ಕಡೆ ನಾವು ಹೋಗಿ ಸಭೆ ಮಾಡಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ ಎಲ್ಲ ಕಡೆ ಇಲೆಕ್ಷನ್ ಅಂದ್ರೆ ತಯಾರಿ ಶುರುವಾಗಿದೆ. ಅದರಂತೆ ಸವದತ್ತಿ ಯರಗಟ್ಟಿನೂ ಒಂಥರ ಜೋರು ಜಿದ್ದಾಜಿದ್ದಿ ಚುನಾವಣೆ ಲಕ್ಷಣ ಬಂದು ನಿಂತಿತ್ತು. ಸವದತ್ತಿ ಇರ್ಬೋದು, ಯರಗಟ್ಟಿ ಇರ್ಬೋದು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡ್ರೆ ಜಿಲ್ಲಾ ಎಲ್ಲ ಮುಖಾಂತರ ಉಸ್ತುವಾರಿ ಸಚಿವರ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಇರ್ಬೋದು ರೀ, ಪ್ರಭಾಕರ್ ಕೋರೆ ಸಾಕರ್, ಅಣ್ಣಾಸಾಬ್ ಜೊಲ್ಲೆ, ರಮೇಶ್ ಜಾರಕಿಹೊಳಿ ಅವರು ಎಲ್ಲರೂ ಚರ್ಚೆ ಮಾಡಿ, ಸೊ ಈಗ ಈ ಸಾರ್ವಜನಿಕ ಚುನಾವಣೆ ಪಾರ್ಟಿ ಸಿಂಬಲ್ ಮ್ಯಾಗ ಆಗ್ತದೆ, ಆ ಮಾತು ಬೇರೆ ರೀ. ಆದ್ರೆ ಕೋಆಪರೇಟಿವ್ ಚುನಾವಣೆ ಏನಾರ ಆತಂದ್ರೆ ಅದ್ರ ಎಫೆಕ್ಟ್ ನೇರವಾಗಿ ರೈತರಿಗೆ ಆಗ್ತೈತೆ. ಅಂದ್ರೆ ಈಗ ಒಂದು 40 ಸೊಸೈಟಿ ಇರ್ತಾವ್ರಿ, ಒಂದು 30 ಒಬ್ಬರ ಕಡೆ ಇರ್ತಾವ, 10 ಮತ್ತೊಬ್ಬರ ಕಡೆ ಇರ್ತಾವ. ಜಿದ್ದಾಜಿದ್ದಿ ಚುನಾವಣೆ ಆತಂದ್ರೆ ನೇರವಾಗಿ ರೈತರಿಗೆ ಎಫೆಕ್ಟ್ ಆಗ್ತೈತಿ. ಆ ಥರ ಆಗೋದು ಬೇಡ, ಯಾಕಂದ್ರೆ ಸಹಕಾರ ಚುನಾವಣೆಯಲ್ಲಿ ರಾಜಕೀಯ ಮಾಡೋದು ಬೇಡ. ಸೊ ಸವದತ್ತಿ ಹಾಗೂ ಯರಗಟ್ಟಿ ಭಾಗದ ರೈತರ ಹಿತದೃಷ್ಟಿ ಇಟ್ಕೊಂಡ್ರೆ ಈ ಚುನಾವಣೆ ಹೆಂಗಾರ ಮಾಡಿ ಸಮಾಧಾನಲಿ ಶಾಂತಲಿ ಮಾಡ್ಬೇಕಂತೇಳಿ ನಮ್ದೆಲ್ಲರೂ ಇಚ್ಛೆ ಆಸೆ ಐತ್ರಿ. ಸೊ ಅದರ ಹೊಂದಾಣಿಕೆ ಬರ್ದಾಗಿತ್ತು. ಆದರೂ ದೇವರ ಆಶೀರ್ವಾದದಿಂದ, ಜನರೆಲ್ಲರ ಆಶೀರ್ವಾದದಿಂದ, ಮಾನ್ಯ ಶಾಸಕರಾದ ವಿಶ್ವಾಸ್ ವೈದ್ಯವರು, ವಿರೂಪಾಕ್ಷ ಮಾಮನಿ ಅವರು ಒಂದು ಹೆಜ್ಜೆ ಮುಂದೆ ಬಂದು ಎಲ್ಲ ಚರ್ಚೆ ಮಾಡಿ, ಸೊ ಇದ್ರೊಳಗೆ ಚುನಾವಣೆ ಮಾಡಿದ್ರೆ ನೇರವಾಗಿ ರೈತರಿಗೆ ಇಫೆಕ್ಟ್ ಆಗಿ ಬೇಡ, ಒಂದು ಹೊಂದಾಣಿಕೆ ಹೋಗೋಣ ಅನ್ನೋ ಲೆಕ್ಕಕ್ಕೆ ಬಂದು ನಾವೆಲ್ಲರೂ ಉಸ್ತುವಾರಿ ಮಂತ್ರಿ ಅವರ ಅಂದ್ರೆ ಅವರಿಗೆ ಅನುಮತಿ ತಗೊಂಡು ಇವತ್ತು ಯರಗಟ್ಟಿಯಲ್ಲಿ ಒಂದು ಇದಕ್ಕೆ ಈ ಸಭೆ ಬರೋಕ್ಕಿಂತ ಮುಂಚೆ ನಮ್ಮ ಅಜಿತ್ ದೇಸಾಯಿ ಜನರ ಮನೆಗೆ ಹೋಗಿ ಅವ್ರ ಗುಂಪಿನೆಲ್ಲ ಸಭೆ ಮಾಡಿ ಅವ್ರ ಅನುಮತಿ ತಗೊಂಡು ಅವರೆಲ್ಲರೂ ಒಪ್ಪಿಗೆ ತಗೊಂಡು ಇವತ್ತು ಇಲ್ಲಿ ಒಂದು ಪ್ರಮುಖವಾದ ಘೋಷಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಎರಡೂ ಚುನಾವಣೆ ಆಗಬಾರ್ದು, ಸವದತ್ತಿ ಯರಗಟ್ಟಿ ಅವಿರೋಧ ಆಯ್ಕೆ ಆಗಬೇಕು. ಯರಗಟ್ಟಿಯಿಂದ ವಿಶ್ವಾಸ್ ವೈದ್ಯವರು DCC bank ಆಯ್ಕೆ ಆಗಬೇಕು. ಅದಕ್ಕೆ ಅಜಿತ್ ದೇಸಾಯಿ ಅವರು ಸಂಪೂರ್ಣ ಸಹಕಾರ ಕೊಡ್ತು ಅನ್ನೋ ಮಾತನ್ನು ನಮಗೆ ಭರವಸೆ ಕೊಟ್ಟರು. ಅದಕ್ಕೆ ನಾವೆಲ್ಲರೂ ಕೂಡಿ ಅವಿರೋಧ ಆಯ್ಕೆ ಮಾಡಲಿಕ್ಕೆ ಮಾನ್ಯ ಶಾಸಕರನ್ನ ಯರಗಟ್ಟಿ ಭಾಗದಿಂದ, ಇನ್ನು ಸವದತ್ತಿ ಭಾಗದಿಂದ ಸೊ ನಮ್ಮ ವಿರೂಪಾಕ್ಷಿ ಮಾಮನಿ ಅವರಿಗೆಲ್ಲ ಅಲ್ಲಿದ್ದಂಥ ನಮ್ಮ ವೈದ್ಯವರು ಅವರೆಲ್ಲ ಸಹಕಾರ ಮಾಡಿ, ಸೊ ಅವರು ಪ್ರಭುನವರು ಅವರೆಲ್ಲರೂ ಸೇರಿ ಸಹಕಾರ ಕೊಟ್ಟು ವಿರೂಪಾಕ್ಷಿ ಮಾಮನಿಯವರಿಗೆ ಸವದತ್ತಿಂದ ಅವಿರೋಧ ಆಯ್ಕೆ ಮಾಡೋದು. ಸೊ ಇಲ್ಲಿದ ವೈದ್ಯವರಿಗೆ ಮಾಡಿ DCC bank ಸಮಾಧಾನಲಿ ಶಾಂತಲಿ ಇಲೆಕ್ಷನ್ ಆಗಬೇಕು. ಮುಂದಿನ ದಿನಮಾನದಲ್ಲಿ ಎರಡೂ ಭಾಗದ ರೈತರಿಗೆ ಈ ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯರು ಇಲೆಕ್ಟ್ ಆಗಿ ಹೋದ ನಂತರ ಬ್ಯಾಂಕ್ ಮುಖಾಂತರ ಹಿಂದೇನೆಲ್ಲ ನಮ್ಮ ಹಿಂದಿನ ದಿವಂಗತ ಆನಂದ್ ಮಾಮನಿಯವರು ಕೆಲಸ ಮಾಡಿದ್ರು, ಅವ್ರಕ್ಕೆ ಹೆಚ್ಚು ಕೆಲಸ ಇವರೆಲ್ಲ ಇಬ್ಬರು ನಿರ್ದೇಶಕರು ಮಾಡಿ ರೈತರಿಗೆ ಒಳ್ಳೆ ಕೆಲಸ ಮಾಡ್ಬೇಕಂತ ನಮ್ಮ ಇಚ್ಛೆ ಇದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅವಿರೋಧ ಆಯ್ಕೆ ಮಾಡ್ತಾ ಇದ್ವಿ.
ಮತ್ತು ಸವದತ್ತಿ ಯರಗಟ್ಟಿ ತಾಲೂಕಿನ ಎಲ್ಲಾ ಪಕ್ಷದ ಮುಖಂಡರು, ಎಲ್ಲಾ ಪಾರ್ಟಿ ಪಕ್ಷದ ಮುಖಂಡರು ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ವಿನಂತಿ ಮಾಡ್ಕೋತೀನಿ. ಈ ತರ ನಾವು ಒಂದು ನಿರ್ಣಯ ತಗೋತಾ ಇದ್ದೀವಿ, ಅದಕ್ಕೆಲ್ಲ ಸಂಪೂರ್ಣ ಎಲ್ಲರೂ ಸಹಕಾರ ಕೊಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಂಡು, ಎರಡೂ ಅಂದ್ರೆ ಸವದತ್ತಿ ಯರಗಟ್ಟಿ ಅವಿರೋಧ ಆಯ್ಕೆ ಆಗಿದ್ದ ಅಂತಂದ್ರೆ ಬ್ಯಾಂಕಿಗೂ ಒಳ್ಳೇದಾಗ್ತೈತಿ, ತಾಲೂಕಿಗೂ ಒಳ್ಳೇದಾಗ್ತೈತಿ ಅನ್ನುತ್ತ ಇದೆಲ್ಲ. ಯಾಕಂದ್ರೆ ಇವು ಎರಡೂ ಸೀಟ್ ಗಮನದಿಟ್ಟುಕೊಂಡು ನಾ ಈಗಾಗಲೇ ಮಾಧ್ಯಮದ ಮುಖಾಂತರ ಸಾಕಷ್ಟು ಸಲ ಹೇಳಿದೀನಿ, ನಾವೆಲ್ಲರೂ ಜನರ ಆಶೀರ್ವಾದದಿಂದ ದೇವರ ಆಶೀರ್ವಾದ ಈ ಸಲ 16ರಲ್ಲಿ 12 ಸೀಟ್ ನಾವು ಗೆದ್ದೇ ಗೆಲ್ತೀವಿ. ಮತ್ತು 12 ಸೀಟ್ ಗೆದ್ದ ನಂತರ ನಾವು ಖಂಡಿತವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದ ಗುಂಪಿನವ್ರು ಮಾಡ್ಕೋತೀವಿ. ಅದರಿಂದ ಮುಂದಿನ ದಿನಮಾನದಲ್ಲಿ ಈಗ 6,500 ಕೋಟಿ ಬ್ಯಾಂಕ್ ಇರೋದನ್ನ ಎಲ್ಲರೂ, ಯಾಕಂದ್ರೆ ನೀವು ಗೊತ್ತಿದ್ದಂಗೆ ಸುಮಾರು 100 ವರ್ಷ ನಮ್ಮ ಬ್ಯಾಂಕ್ ಐತಿ, ಶತಮಾನೋತ್ಸವ ಆಚರಣೆ ಸಂದರ್ಭದಲ್ಲಿ ನಾವು ಅದು ರೀ. ಈಗ ನಾವೆಲ್ಲ ಕೂಡಿ 65,000 6,500 ಕೋಟಿ ಅಂದ್ರೆ ಡಿಪಾಸಿಟ್ ಇದ್ರಿ, ಸಾಲ 3,400 ಕೋಟಿ 0% ಕೊಟ್ಟಿದ್ವಿ. ಮುಂದಿನ ದಿನಮಾನದಲ್ಲಿ ಇದೇ ಬ್ಯಾಂಕು 10,000 ಕೋಟಿಗೆ 5 ವರ್ಷ ಡಿಪಾಸಿಟ್ ಹೋಗ್ಬೇಕು. ರೈತರಿಗೆ ಇನ್ನೂ ಹೆಚ್ಚಿನ ಸಾಲ ಬರಬೇಕು, ಯಾಕಂದ್ರೆ 0% ಸಾಲ ರೈತರಿಗೆ ಬಹಳ ಅನುಕೂಲ ಆಗ್ತೈತಿ. ಇಂಥ ಒಳ್ಳೆ ಒಳ್ಳೆ ಸ್ಕೀಮ್ ಎಲ್ಲ ಮುಂದಿಟ್ಕೊಂಡು ಎಷ್ಟು ಸಾಧ್ಯ ಆಗ್ತೈತಿ Belagavi ಜಿಲ್ಲೆಯಲ್ಲಿ ಎಲ್ಲಾ ಸೀಟ್ ನಾವಿರೋಧ ಆಯ್ಕೆ ಮಾಡಕ್ ಪ್ರಯತ್ನ ಮಾಡ್ತೀವಿ. ಅನಿವಾರ್ಯ ಬಂದಲ್ಲಿ ಚುನಾವಣೆ ಮಾಡ್ತೀವಿ. ಅದಕ್ಕೆ ಇದಕ್ಕೆಲ್ಲ ಇದೇನು ಸವದತ್ತಿ ಯರಗಟ್ಟಿ ಅವಿರೋಧ ಆಯ್ಕೆ ಮಾಡಲು ಬಹಳ ಜನ ಸಹಕಾರ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಯರಗಟ್ಟಿ ಭಾಗದವರು, ಸವದತ್ತಿ ಭಾಗದವರು, ವಿಶೇಷವಾಗಿ ಮಾನ್ಯ ಶಾಸಕರು, ವಿರೂಪಾಕ್ಷ ಸ್ವಾಮಿ ಎಲ್ಲ ಏನ್ ಈ ಸಹಕಾರ ಅವಿರೋಧ ಆಯ್ಕೆ ಮಾಡ್ಲಿಕ್ಕೆ ಸಹಕಾರ ಕೊಡ್ತಾ ಇದ್ರೆ ಅವ್ರು ತಮ್ಮ ಮುಖಾಂತರ ಅನಂತ ಅನಂತ ಕೋಟಿ ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಖಂಡಿತ ಒಳ್ಳೇದಾಗ್ತೈತಿ. ಇದು ಇವತ್ತೆಲ್ಲ ನಾವು ಮೀಟಿಂಗ್ ಮಾಡಿ ಅವ್ರದೆಲ್ಲ ಅನುಮತಿ ತಗೊಂಡು ಇವತ್ತು ಘೋಷಣೆ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲ ನಮ್ಮ ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಅಂದ್ರೆ ಅವ್ರಿಗೆ ನಮ್ಮ ಅಜಿತ್ ದೇಸಾಯಿ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ನೀವು ಹಿಂದ್ ತೆಗ್ಸಾತೀರಿ, ಮುಂದೆ ಅವ್ರಿಗೆ ಏನ್ ಮಾಡ್ತೀರಿ ಅಂತಂದ್ರು. ಅದಕ್ಕೆ ನಾವು ಹೇಳಿದ್ವಿ, ನೀವು ಇದನ್ನು ಹಿಂದ್ ತಕ್ಕೊಂಡು ನೀವು ಸಹಕಾರ ಮಾಡ್ಬೇಕು. ಮತ್ತು ಅವ್ರಿಗೆ ಯಾಕಂದ್ರೆ ಹೇಳಿದ, ಯಾಕಂದ್ರೆ Belagavi ಹಾಲು ಒಕ್ಕೂಟಲ್ಲಿ 2 ಆಡಳಿತ ಮಂಡಳಿ ಸದಸ್ಯರು ಇರ್ತಾರೆ, ಅಂದ್ರೆ ನಮ್ಮ ಡೈರೆಕ್ಟರ್ ಇರ್ತಾರೆ. ಅಂದ್ರೆ ಅದನ್ನೊಂದು ನನ್ನ ಕ್ಷೇತ್ರಕ್ಕೆ ತಗೋತಾ ಇದ್ದೀನಿ, ಅರ್ಬನ್ ಮತ ಕ್ಷೇತ್ರಕ್ಕೆ. ಇನ್ನೊಂದಂದ್ರೆ ಅದನ್ನ ನನಗೂ ಕ್ಷತ್ರಿಯ ಸಮಾಜಕ್ಕೊಂದು ಒಂದು ಪ್ರತಿನಿಧಿ ಕೊಟ್ಟಂಗ ಆಗ್ತೈತಿ. ಅದಕ್ಕೆ Belagavi ಹಾಲು ಒಕ್ಕೂಟಕ್ಕೆ ಅವರು ನಾಮ ನಿರ್ದೇಶನ ಮಾಡ್ಕೋತಾ ಇದ್ದೀನಿ ಯರಗಟ್ಟಿಂದ ರೀ. ಆಮ್ಯಾಗ ಒಂದು ನಮ್ಮ ಅರಭಾವಿ ವಿಧಾನಸಭಾ ಕ್ಷೇತ್ರ ಒಂದು ಮಾಡ್ಕೋತಾ ಇದ್ದೀನಿ. ಮಾಡಿ ಅಂದ್ರೆ ಎಲ್ಲರಿಗೂ ಬ್ಯಾಲೆನ್ಸ್ ಮಾಡಿ ನಾವೆಲ್ಲ ನಮ್ಮ ಜನಕ್ಕೂ ಹೇಳಿದೆ, ನೋಡಪ್ಪ ಅವ್ರನ್ನೇನು ನಾವು ತೆಗೆಸಲ್ಲ, ಅವರು ಗೌರವಪೂರ್ವಕವಾಗಿ ಅವ್ರಿಗೊಂದು ಅಧಿಕಾರ ಕೊಡ್ತಾ ಇದೀವಿ, ಅವ್ರ ಅಧಿಕಾರದಾಗಿರ್ತಾರು ಎಲ್ಲ ಕೂಡಿ. ಯಾಕಂದ್ರೆ ಈಗ ಇಬ್ಬರ ಜನ ಡೈರೆಕ್ಟರ್ ಇದೆ ನಿಮ್ಮ ಸವದತ್ತಿಗೆ, ಈಗ ಒಕ್ಕೂಟದವ್ರು ಮೂರನೇ ಜನ ಡೈರೆಕ್ಟ್ ಆಗ್ತಾರೋ, ಎಲ್ಲ ಕೂಡ ರೈತರಿಗೆ ಒಳ್ಳೆ ಕೆಲಸ ಮಾಡ್ಲಿ ಅಂತೇಳಿ ಅದಕ್ಕೆ ತಮಗೆಲ್ಲ ಮಾಧ್ಯಮದವ್ರಿಗೆ ಹೇಳಿ ನಾನು, ಯಾಕಂದ್ರೆ ಅದು ಕೆಲವೊಂದು ವಿಚಾರ ಇಲ್ಲೇ ಹೇಳ್ತೇನೆ ಅಂತೇಳಿ. ಅದಕ್ಕೆ ಅವರೆಲ್ಲ ಇದ್ದಂತ ಸೊಸೈಟಿ ಸದಸ್ಯರು ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಅಂದ್ರೆ ಮಾನ್ಯ ಶಾಸಕರು ಈ ಭಾಗದ ಡೈರೆಕ್ಟರ್ ಆದ ನಂತರ ನಮ್ಮ ಸೊಸೈಟಿಗೆ ನಮಗೆ ಪತ್ರಿಕೆ ಏನೂ ತೊಂದರೆ ಆಗೋದ ಮಾನ್ಯ ಶಾಸಕರು ಒಪ್ಕೊಂಡಾರ. ಅಂದ್ರೆ ನಾವು ಯಾವ ಸೊಸೈಟಿಗೂ ನಾವು ತೊಂದರೆ ಮಾಡೋದಿಲ್ಲ. ಈಗ ಆ ಕಡೆ ಸವದತ್ತಿ ಇರ್ಬೋದು ಅಥವಾ ಯರಗಟ್ಟಿ ಇರ್ಬೋದು, ಯಾರ ರೈತರಿಗೆ ತೊಂದರೆ ಆಗದಂಗೆ, ಯಾವ ಸೊಸೈಟಿಗೆ ಇದಾಗದಂಗ ಇಬ್ಬರು ಆಡಳಿತ ಮಂಡಳಿ ಸದಸ್ಯರು ನಿಮ್ಮೆಲ್ಲರ ಆಶೀರ್ವಾದ, ದೇವಿ ಯಲ್ಲಮ್ಮ ತಾಯಿ ಆಶೀರ್ವಾದದಿಂದ ಅವಿರೋಧ ಆಯ್ಕೆ ಆಗೋದು ಶತಸಿದ್ಧ. ಇಬ್ಬರು ಅವಿರೋಧ ಆಯ್ಕೆ ಆಗ್ತಾರೆ. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಮುಂದಿನ ದಿನಮಾನದಾಗ ನಾವೆಲ್ಲರೂ ಕೂಡಿ ಪ್ರಾಮಾಣಿಕವಾಗಿ ಈ ಎರಡೂ ತಾಲೂಕಿಗೆ ಇನ್ನೂ ಎಷ್ಟು ಕೆಲಸ ಮಾಡೋಕ್ಕಾಗಿ ಶಕ್ತಿ ಮೇಲೆ ಕೆಲಸ ಮಾಡ್ತೈತೆ. ತಮ್ಮಲ್ಲಿ ಈ ವಿಷಯಕ್ಕೆ ತಮ್ಮ ಗಮನ ಮುಖಾಂತರ ಎರಡೂ ತಾಲೂಕಿನ ಜನರಿಗೆ ತರಬೇಕಾಯ್ತು, ತಂದೀವಿ. ಇನ್ನು ಮತ್ತೆ ತಮ್ದು ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು.